ಬೇಲ್ ಅಂತಿಲ್ಲ, ನಮ್ಮ ಕೇಂದ್ರ ಸಚಿವರು ನಮಗೆ ಯಾವಾಗಲೂ ಕೂಡ ಬೆನ್ನೆಲುಬಾಗಿ ಈ ಹತ್ಯೆ ಆದ ನಂತರ ಯಾವಾಗಲೂ ನಮಗೆ ಬೆನ್ನಿಗೆ ನಿಂತು ಎಲ್ಲ ಕೆಲಸ ಮಾಡಿದರು.
ಬಂದಿದ್ದ ಉದ್ದೇಶ
ಅವ್ರಿಗೆ ಹೊಟ್ಟೆ ನಾವು ಯಾವುದೂ ರೀತಿಯಿಂದ ಅವ್ರಿಗೆ ಡೆವಲಪ್ಮೆಂಟ್ ಆಗಿದ್ದ ಬಗ್ಗೆ ಮಾಹಿತಿ ಕೊಟ್ಟಿದ್ದಿಲ್ಲ. ಅದಕ್ಕೆ ನಾಳೆ ಬೇಲ್ ಅಪ್ಲಿಕೇಶನ್ದು ಆರ್ಡ್ರ್ ಇರೋದ್ರಿಂದ ಆ ಒಂದು ವರದಿ ಹೇಳ್ದಂಗೆ ಆಯಿತು. ಮತ್ತು ಇನ್ನಿತರೆ ಏನೇನು ಡೆವಲಪ್ಮೆಂಟ್ ಆಗಿತ್ತು, ಮುಂದೆ ಟ್ರಯಲ್ ಚಾಲಾಗೋದಿದೆ, ಮತ್ತು ಎಲ್ಲ ರೀತಿಯಿಂದ ಅವ್ರಿಗೆ ಒಂದು ಮಾಹಿತಿ ಹೇಳೋಣ ಅಂತೇಳಿ ಬಂದಿತ್ತು.
ಇದು ಕೇಸಿಗೆ ಸಂಬಂಧಪಟ್ಟಂಗೆ ಮಾತಾಡಿದ್ರಿ, ಏನು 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 ಹೇಳಿದ್ರಿ?
ಇದೇ ಕೇಸು neha hiremath ಕೇಸ್ ಬಗ್ಗೆ ಎಲ್ಲ ಅವರು ಹೇಳಿದರು. ಆಯಿತು, ನಾನು ಈಗ ಬೇಲ್ ಅಪ್ಲಿಕೇಶನ್ದು ಬರಲಿ, ಅದು ಫರ್ದರ್ ನಾನು ಕೂಡ ಅದನ್ನೇನೈತಿ ನೋಡಿ ಫಾಲೋಅಪ್ ಮಾಡ್ತೀನಿ ಅಂತ ಹೇಳಿ.
ನಿಮ್ಗೆ ಏನು ಅನ್ನಿಸ್ತಾ ಇದೆ ಸರ್ ನಾಳಿದ್ದು?
ನಾಳಿದ್ದು ನ್ಯಾಯಾಲಯದ ಮೇಲೆ ವಿಶ್ವಾಸ ಇದೆ. ನ್ಯಾಯಾಧೀಶರು ಈಗಾಗಲೇ ಸಾಕಷ್ಟು ಪ್ರಕರಣ ಅವರು ಕೂಡ ತೀರ್ಪು ಕೊಟ್ಟಿದ್ದಾರೆ. ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ನ್ಯಾಯ ಸಿಗ್ಬೋದಂತ.
ಏನೆಲ್ಲ ವಿಷಯಗಳ ಮೇಲೆ ಬೇಲ್ಗೆ ಅಪ್ಲಿಕೇಶನ್ ಹಾಕಿದ್ರು ಸರ್ ಅವರು?
ಅವ್ರು ಈಗಾಗಲೇ ತಮ್ಮ ದಾರಿ ವಾಮ ಮಾರ್ಗ ಹಿಡ್ಕೊಂಡು ಅವ್ರು ಬಂದಿದ್ದಾರೆ. ಅದರಿಂದ ಅವರು ಆ ಗ್ರೌಂಡ್ಸ್ ಮೇಲೆ ಹಾಕಿದ್ದಾರೆ. ಬಟ್ ಯಾವುದೋ ರೀತಿಯಿಂದ ಆ ಗ್ರೌಂಡ್ಸ್ ಮೇಲೆ ನಮ್ಮ ವಕೀಲರು ಕೂಡ ವಾದ ಮಾಡಿದ್ದಾರೆ, ಸ್ಪೆಷಲ್ PP ವಾದ ಮಾಡಿದ್ದಾರೆ. ಮತ್ತು ಸಾಕಷ್ಟು ಇದಿದ್ದಾವೆ. ನಮಗೂ ನಂಬಿಕೆ ಇದೆ ನ್ಯಾಯಾಲಯದ ಮೇಲೆ. ನ್ಯಾಯಾಲಯ ನಾಳೆ ಒಂದು ಆದೇಶಕ್ಕೆ ನಾವು ಕೂಡ ಕಾಯ್ತಾ ಇದ್ದೀವಿ.
ದರ್ಶನ್ ಕೇಸ್ ಹಿಂಗೆ ಇದು.
ಹಿಂದಕ್ಕೆ ಈಗ ನಾವು ಕೇಳಿದ ಪ್ರಕಾರ ಅವರು ವಕೀಲರು ಮಾತಾಡೋ ಪ್ರಕಾರ ನೋಡಿದರೆ ಯಾವ ರೀತಿ ದರ್ಶನಕ್ಕೆ ಬೇಲ್ ಕೊಟ್ಟಿದ್ರೆ ಅದೇ ರೀತಿ ನಮಗೂ ಕೂಡ ಬೇಲನ್ನು ಕೊಡಬೇಕು ಅನ್ನೋ ಡಿಮ್ಯಾಂಡ್ ಅವ್ರು ಇಟ್ಟಿದ್ದಾರೆ.
ಹ್ಞೂ.
ಅದಕ್ಕೆ ಈ ರೀತಿ ಒಂದು ದರ್ಶನ್ ಅವ್ರ ಬೇಲ್ ಆಧಾರ ಮೇಲೆ ಇಟ್ಕೊಂಡು ಕೇಳೋದು ಸಮಂಜಸ ಅಲ್ಲ. ಯಾಕಂದ್ರೆ ಒಬ್ಬ ನಟನಾಗಿ ಅವರು ಮಾಡಿದಂಥ ಕಾರ್ಯ, ಅವರಂತ ಮಾಡಿದಂಥ ಇದು, ಅದು ಫ್ಯಾನ್ಸು ಎಲ್ಲ ನೋಡಿದರೆ ಇದು ಮತ್ತೆ ತಿರುವು ಬೇರೆ ತಗೋತಾ ಇದೆ. ಇದರಿಂದ ಸಾರ್ವಜನಿಕರು ಕೂಡ ಒಂದು ನಟನ ಬಗ್ಗೆ ಫಾಲೋ ಮಾಡಬೇಕಂದ್ರೆ ಅವರ ನಟನೆ ಕೂಡ ಮಾದರಿ ಆಗ್ಬಾರ್ದು, ಮಾದರಿಯಾಗಿರ್ಬೇಕು. ಇಂಥ ಕೃತ್ಯಕ್ಕೆ ರೇಣುಕಸ್ವಾಮಿ ಕೊಲೆ ಆಗಲಿ ಇಂಥವೆಲ್ಲ ಇರಬಾರ್ದು. ಆ ಒಂದು ಇದು ಇಟ್ಕೊಂಡು ಫಾಲೋವರ್ಸ್ ಮಾಡ್ತಾಯಿದ್ದಾರೆ.
ಇವಾಗ ನೀವು ಕಾಂಗ್ರೆಸ್ ಪಾರ್ಟಿಯವರಾಗಿ BJP ಅವ್ರ ಕಡೆ ಬಂದಿರಲ್ಲ, ಅದ್ರ ಬಗ್ಗೆ.
ಏನು ಹಾಗೇನಿಲ್ಲ, ನಮ್ಮ ಜಾತ್ಯತೀತ ಪಕ್ಷಾತೀತ ನಮ್ಮ ಮಗಳ ಬಗ್ಗೆ ಹೋರಾಟ ಮಾಡಿದ್ದಾರೆ.
ಹ್ಞೂ.
ಮತ್ತು ಈಗಾಗಲೇ ಅನೇಕ ಸಂಘ ಸಂಸ್ಥೆಗಳು ಕೂಡ ಹೋರಾಟ ಮಾಡಿದ್ದಾರೆ. ಮತ್ತು ಮಾಧ್ಯಮ ಮಿತ್ರರು ಕೂಡ ಎಲ್ಲರೂ ಬೆನ್ನಿಗಾಗಿ ನಿಂತಿದ್ದಾರೆ. ಮತ್ತು ನಾವು ಕೂಡ ಅವರು ನಮ್ಮದು ಡ್ಯೂಟಿ ಅಲ್ಲ, ಆದ ನಂತರ ಅವ್ರು ಸಾಕಷ್ಟು ಸಲ ನಮ್ಮ ಮನೆಗೂ ಕೂಡ ನಮ್ಮ ಸಂತಾನ ಹೇಳಕ್ಕೆ ಬಂದರು. ಮತ್ತು ಎಲ್ಲ ರೀತಿಯಿಂದ ಎಲ್ಲ ಲೀಡರ್ಸು ಬಂದಿದ್ದರು, ಪ್ರಮುಖರು, ಕೇಂದ್ರ ಸಚಿವರು ಮತ್ತು ದೊಡ್ಡವರು. ನಾವು ಕೂಡ ಅವ್ರಿಗೆ ವರದಿಯನ್ನು ಸಲ್ಲಿಸ್ಬೇಕಾಗ್ತದೆ.
ಅಲ್ಲ,
ಯಾಕೆ ಅವರು ಕೂಡ ನಮ್ಮ ಮಗಳ ಕೇಸ್ ಬಗ್ಗೆ ಫಾಲೋ ಮಾಡ್ತಿರ್ತಾರೆ ವಕೀಲರಿಗೆ ಅದು, ಮತ್ತು ನಮಗೂ ಕೂಡ ಏನಾಯ್ತದ ಅಂತ ಕೇಳ್ತಿರ್ತಾರೆ ಎಲ್ಲರೂ ಸಿಕ್ಕಾಗ. ಮತ್ತು ಅದಕ್ಕೆ ನಾನು ಕೂಡ ಒಂದು ಟೈಮ್ ಸಮಯ ತೊಗೊಂಡು ನಾನು ಕೂಡ ಕೇಂದ್ರ ಸಚಿವರಿಗೆ ಭೇಟಿಯಾಗಕ್ಕೆ ಬಂದಿದ್ದೆ.
ಇಲ್ಲಿ ಭೇಟಿ ಏನು ರಾಜ್ಯ ಸರ್ಕಾರದಿಂದ ನಿಮ್ಗೆ ನ್ಯಾಯ ಸಿಗಲಿಲ್ಲ ಅಂತ ಆಯ್ತು.
ಯಾವ ರೀತಿ ಅಂತ?
ಈಗ ಸದ್ಯ ನಾನು ಕೋರ್ಟಲ್ಲಿ ಇರೋದ್ರಿಂದ ನಾಳೆ ಬೇಲ್ ಅಪ್ಲಿಕೇಶನ್ ಮುಗಿಲಿ, ಫರ್ದರ್ ತಮಗೆಲ್ಲರಿಗೂ ಕರೆದು ನಾಳೆ ಒಂದು ನಾನು ಅದ್ರ ಬಗ್ಗೆ ಹೇಳಿಕೆ ಕೊಡ್ತೀನಿ. ಮುಂದಿನ ಫರ್ದರ್ ಏನು ಮಾಡಬೇಕಂತ ಕೂಡ ನಮ್ಮ ವಕೀಲರು ಕೂಡ ಚರ್ಚೆ ಮಾಡಿ ಅದನ್ನು ಕೂಡ ನಾನು ಪ್ರಕಟ ಮಾಡ್ತೇನೆ.
ಒಂದು ವೇಳೆ ಜಾಮೀನು ಸಿಕ್ಕರೆ ಏನು ಸರ್?
ನಮಗೆ ನ್ಯಾಯಾಲಯ ಮೇಲೆ ಭರೋಸೆ ಇದೆ, ಸಿಗಲ್ಲ ಅನ್ನೋ ಭರೋಸೆ ಇದೆ.
ಸಿಕ್ಕರೆ?
ಸಿಕ್ಕರೆ ಮತ್ತೆ ಮುಂದಿನ ದಾರಿ ಹೈಕೋರ್ಟಿಗೆ ಕ್ಯಾನ್ಸಲೇಷನಿಗೆ ಹಾಕ್ಕೊತೀವಿ, ಬೇಲ್ ಅಪ್ಲಿಕೇಶನ್ ಕ್ಯಾನ್ಸಲ್ ಮಾಡ್ಬೇಕಂತ. ಮತ್ತು ಫರ್ದರ್ ಏನು ನಾವು ಭಾಳಷ್ಟು ಇನ್ನೂ ಅದ್ರ ಜೊತೆಗೆ ಸಮಸ್ಯೆಗಳದಾವೆ, ಅವನ್ನೆಲ್ಲ ಮತ್ತೆ ಅದನ್ನು ಮಾಧ್ಯಮ ಮುಖಾಂತರ ಬಂದು ತಮಗೆಲ್ಲ ತಿಳ್ಸೋಕೆ ಇಚ್ಛೆಪಡ್ತೀನಿ. ಎಸ್.